ನಮ್ಮ ಮೈಸೂರಿನ ಆ, ಸೋಮಶೇಖರ್ ಅವರು ಆ, ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಆಗಮಿಸಿರ್ತಾರೆ. ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸುವುದರ ಜೊತೆಗೆ ನಮಗೆ ವಿಷ್ಣು ಅಪ್ಪಾಜಿಯವರ ಒಂದು ಫೋಟೋ ಚಿತ್ರಣವನ್ನ ಸೊ ನಮ್ಮ ಫೋಟೋದ ಜೊತೆಗೆ ಅಳವಡಿಸಿ ಸೊ ನಮಗೆ ಒಂದು ಉಡುಗೊರೆಯನ್ನು ಸಹ ನೀಡಿರ್ತಾರೆ. ಸೊ ಅದರ ಮೇರೆಗೆ ನಮ್ಮ ಸೋಮಶೇಖರ್ ಅವರ ಒಂದು ಫೋಟೋ ಏನು ಒಂದು ಸ್ಟುಡಿಯೋ ಏನಿದೆ ಅದರ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ದಯವಿಟ್ಟು ನನ್ನೆಲ್ಲ ಏನು ಮೈಸೂರಿನಾದ್ಯಂತ ಎಲ್ಲ ನಮ್ಮ ಸ್ನೇಹಿತರು ಸೊ ಇವ್ರನ್ನ ಒಮ್ಮೆ ಸಂಪರ್ಕಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಓಹೋ ಓ <laughs> ಏನ್ ಗುರುಗಳೇ ಇದು? Very nice, very nice, very nice. ನಮ್ಮ ಮೈಸೂರಿನ ಸೋಮಶೇಖರ್ ಅವರು ನೋಡಿ ಒಂದು ಉತ್ತಮ ಗುಣಮಟ್ಟದ ನೋಡಿ ಈ ತರ ಒಂದು ಫೋಟೋ ಫ್ರೇಮ್ ಅನ್ನ ಕೊಟ್ಟಿರ್ತಾರೆ. ಬಹಳ ಅದ್ಭುತವಾಗಿದೆ. ಎಷ್ಟು ಕ್ವಾಲಿಟಿ ಇದೆ ಅಂದ್ರೆ ನಿಜಕ್ಕೂ ಈ ಒಂದು ಫೋಟೋ ಫ್ರೇಮ್ ನೋಡಿ ನನಗೆ ಒಂದು ಕ್ಷಣ ಆಶ್ಚರ್ಯ ಅನ್ನಿಸ್ತು, ಯಾಕಂದ್ರೆ ಅಷ್ಟೊಂದು ಅದ್ಭುತವಾಗಿದೆ ನೋಡಿ. ಸೊ ನನ್ನ ಕಳೆದ ಎರಡು ದಿನಗಳ ಹಿಂದೆ, ಕ್ಷಮೆ ಇರಲಿ, ಕಳೆದ ಎರಡು ವಾರಗಳ ಹಿಂದೆ ನನಗೆ ದೂರವಾಣಿ ಕರೆಯನ್ನು ಮಾಡಿ ಸೊ ಸರ್ ಈ ಥರ ಒಂದು ಫೋಟೋ ಕಳಿಸ್ಕೊಡಿ ಅಂತ ಕೇಳ್ತಾರೆ. ಸೊ ನಾನು ಕಳಿಸ್ಕೊಟ್ಟಿಲ್ಲ, ಯಾಕೆಂತಂದರೆ ಬ್ಯಾಡಿ ಸರ್ ಆ ಥರ ಏನು ಬೇಡ ಅಂತ ನಾನು ಹೇಳ್ಕೊಂಡಿದ್ದೆ. ಸೊ ನನ್ನ ಒಂದು ವಿಡಿಯೋದಲ್ಲಿ ಈ ಒಂದು ಚಿತ್ರಣವನ್ನು ತೆಗೆದುಕೊಂಡು ಈ ಒಂದು ಚಿತ್ರಣವನ್ನು ತೆಗೆದುಕೊಂಡು ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಈ ರೀತಿಯ ಒಂದು ಫೋಟೋ ಫ್ರೇಮನ್ನು ಅಳವಡಿಸಿ ಸೊ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸಿದಂತಹ ಸಂದರ್ಭದಲ್ಲಿ ಸೊ ಈ ಒಂದು ಉಡುಗೊರೆಯನ್ನು ವಿತರಿಸಿರ್ತಾರೆ. ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ಮಾರ್ಗದರ್ಶಕರು ಅಂತ ಹಾಕಿದ್ದಾರೆ. ಬಹಳ ಒಂದು ಸಂತೋಷವಾಗ್ತು. ಸೊ ನಮ್ಮ ಮೈಸೂರಿನ ಸೋಮಶೇಖರ್ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಹಾಗೆ ಅವರ ಒಂದು ಅಂಗಡಿಯ ಒಂದು ವಿಳಾಸವನ್ನು ಸಹ ಇಲ್ಲಿ ತಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ತಾವು ಗಮನಿಸ್ಬೋದು, ಬಹಳ ಉತ್ತಮ ಗುಣಮಟ್ಟದ ಒಂದು ಫೋಟೋ ಚಿತ್ರಣವನ್ನು ನಮ್ಗೆ ಉಡುಗೊರೆ ಕೊಟ್ಟಿರ್ತಾರೆ. ತಾವೂ ಸಹ ತಾವೂ ಸಹ ಸಂಪರ್ಕಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಅವರ ಒಂದು ಅಂಗಡಿಯ ಒಂದು I D card ಏನಿದೆ, ಈ ಒಂದು ವಿಸಿಟಿಂಗ್ ಕಾರ್ಡ್ ತೋರ್ಪಡಿಸ್ತಾ ಇದ್ದೀನಿ. ಸೊ ಅವರ ಒಂದು ದೂರವಾಣಿ ಸಂಖ್ಯೆ ಇದೆ, ಸೊ ಅವ್ರ ಕರೆಯನ್ನು ಮಾಡಬಹುದು. ಹಾಗೆ ಹಿಂದೆ ಏನೆಲ್ಲ ಇವರ ಒಂದು ಸ್ಟುಡಿಯೋದಲ್ಲಿ ಲಭ್ಯವಿದೆ ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಹಾಕಿದ್ದಾರೆ. Photography and videography, photo frame work, L E D photo frame work, ಈ ರೀತಿ ನೋಡಿ ತಾವು ವೀಕ್ಷಣೆ ಮಾಡ್ಬೋದು. ಈ ರೀತಿಯಾದಂತಹ ಒಂದು ಅಂಗಡಿಯ ವಿಸಿಟಿಂಗ್ ಕಾರ್ಡನ್ನು ನಾನು ಪರಿಚಯಿಸ್ತಾ ಇದ್ದೇನೆ. ನನ್ನೆಲ್ಲ ಸ್ನೇಹಿತರು, ನನ್ನೆಲ್ಲ ವಿಷ್ಣು ಅಪ್ಪಾಜಿ ಅಭಿಮಾನಿಗಳು ಸೊ ಇವರ ಒಂದು ಅಂಗಡಿಗೆ ವಿಸಿಟನ್ನು ಮಾಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸೋಮಶೇಖರ್ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು.